ಶುಗರ್ ಇರೋರು ದಯವಿಟ್ಟು ಈ ತಪ್ಪನ್ನು ಮಾಡಬೇಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇವರು ನಮ್ಮತ್ತೆ. ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ, sugar ಬಗ್ಗೆ ಮಾಡಿರೋ ರೆಸಿಪಿಗಳಾಗಿರ್ಬೋದು, sugar ಕಂಟ್ರೋಲ್ಗೆ ಮಾಡಿರುವ ಎಲ್ಲ ವೀಡಿಯೋಗಳಲ್ಲೂ ನಾನು ಹೇಳಿದ್ದೀನಿ. ನಮ್ಮ ಅತ್ತೆಗೆ ರೀಸೆಂಟಾಗಿ ಕಣ್ಣು ಆಪ್ರೇಷನ್ ಆಗಿತ್ತು, ಅವ್ರಿಗೆ sugar ಕಂಟ್ರೋಲ್ ಬರ್ತಾ ಇರಲಿಲ್ಲ ಅಂತ ಅವರೇ ಇವರು. ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಈಗ ರೀಸೆಂಟಾಗಿ ಊರಿಗೆ ಹೋಗಿದ್ನಲ್ವ, ಆವಾಗ ನಮ್ಮ ಅತ್ತೆಗೆ ಇನ್ನೊಂದು ಕಣ್ಣಿನ ಆಪ್ರೇಷನ್ ಮಾಡಿಸೋದಿತ್ತು. ಆವಾಗ ನಾನು ಈಗ ತುಂಬ ಜನ sugar ಇರೋ ಅವ್ರಿಗೂ sugar ಪ್ರಾಬ್ಲಮ್ಮೇ ಇರೋದು. ನಾವು ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಡೈಲಿ ನಾವು ಮಾತ್ರೆ ತಗೋತಾ ಇದ್ದೀವಲ್ಲ, ಕಂಟ್ರೋಲಲ್ಲಿ ಇರುತ್ತೆ ಅಂತ ಅಂದ್ಕೊಂಡು ಒಂದು ವರ್ಷ ಬಿಟ್ಟು 2 ವರ್ಷ ಬಿಟ್ಟು ಈ ಥರ ಹೋಗ್ತಾ ಇರ್ತಾರೆ ಹಾಸ್ಪಿಟಲ್ಗಳಿಗೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ಈಗ ಒಬ್ಬೊಬ್ರಿಗೆ ಏನಾಗತ್ತೆ ಅಂದರೆ, ನಮಗೆ sugar ಒಬ್ಬೊಬ್ಬರಿಗೆ ಸುಸ್ತು ಅದು ಇದು, sugar ಜಾಸ್ತಿ ಆದಾಗ ಸುಸ್ತು ಅದು ಇದು ಆಗತ್ತೆ. ಈಗ ನಮ್ಮ ಅತ್ತೆಗೆ ಎಲ್ಲ ಆ ಥರ ಯಾವ ಸಮಸ್ಯೆನೂ ಆಗ್ತಾ ಇರಲಿಲ್ಲ ಅವ್ರಿಗೆ. sugar ಜಾಸ್ತಿ ಆದರೆ ಸುಸ್ತಾಗೋದು ಅದು ಇದು ಏನೂ ಆಗ್ತಾ ಇರಲಿಲ್ಲ. ರೀಸೆಂಟಾಗಿ ನಾವು ಅಲ್ಲಿ ಹೋದಾಗ ಡಾಕ್ಟ್ರ್ ಕೇಳಿದ್ವಿ, ಇಲ್ಲ ಅವರು ಕಣ್ಣಿಗೆ sugar ಎಫೆಕ್ಟಿಂದಲೇ ಕಣ್ಣು ಹಂಗಾಗಿರೋದು ಅಂತ ಹೇಳಿದ್ರು. ಅದಕ್ಕೆ ಇಂಜೆಕ್ಷನ್ಗಳು ಕೊಡೋದು, ಲೇಸರ್ ಟ್ರೀಟ್ಮೆಂಟ್ ಕೊಡೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ಅದಕ್ಕಾಗಿ ಹೇಳೋದು, ಈಗ sugar ಜಾಸ್ತಿ ಆದಾಗ ಒಬ್ಬೊಬ್ಬರಿಗೆ ಸುಸ್ತು ಅದು ಇದು ಯಾವ್ದು ಲಕ್ಷಣನೂ ಕಾಣಿಸಲ್ಲ, ಅದು ಕಣ್ಣಿಗೆ ಮತ್ತು ಕಿಡ್ನಿಗೆ ಎಫೆಕ್ಟ್ ಕೊಡುತ್ತಂತೆ. ಹಾಗಾಗಿ ಪ್ರತಿಯೊಬ್ಬರು ಮಂತ್ಲಿ ಇಲ್ಲ ಅಂದರೆ 3 ಮಂತ್ಗಾದರೂ ಒಂದ್ಸರಿ ಹೋಗಿ ಶುಗರ್ನ ಚೆಕ್ ಮಾಡಿಸ್ಕೊಂಡು ಎಷ್ಟಿದೆ ಏನು ಅಂತ, ಊಟಕ್ಕಿಂತ ಮುಂಚೆ ಊಟ ಆದಮೇಲೆ ಎಲ್ಲ ಚೆಕ್ ಮಾಡಿಸ್ಕೊಂಡು ನೋಡ್ತಾ ಇರಿ. ಸಡನ್ನಾಗಿ ಹಂಗೆ ಬಿಟ್ಟು 1 ವರ್ಷ 2 ವರ್ಷ ಬಿಟ್ಟು ಆಮೇಲೆ ಹೋಗಿ ಚೆಕ್ ಮಾಡಿದಾಗ ಅದು ಬೇರೆ ಏನಕ್ಕಾದರೂ ಎಫೆಕ್ಟ್ ಆಗಿರುತ್ತೆ, ಕಣ್ಣಿಗಾಗಿರ್ಬೋದು ಕಿಡ್ನಿಗಾಗಿರ್ಬೋದು. ಹಾಗಾಗಿ ದಯವಿಟ್ಟು ಯಾರೂ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ನಮ್ಮತ್ತೇನೂ ಒಂದು 4 ತಿಂಗಳು 5 ತಿಂಗಳಿಗೆ ಹೋಗಿ ಚೆಕ್ ಮಾಡಿಸ್ತಾ ಇದ್ದರು. ಅವ್ರಿಗೆ ಬರ್ತಾ ಬರ್ತಾ ಟ್ಯಾಬ್ಲೆಟ್ಗಳದ್ದು ಇದನ್ನು ಜಾಸ್ತಿ ಕೊಡ್ತಾಯಿದ್ರು. ಆದರೂ ಅದು ಗೊತ್ತಾಗಲಿಲ್ಲ, ಕಣ್ಣಿಗೆ ಶುಗರಿಂದನೇ ಅದು ಕಣ್ಣಲ್ಲಿ ಹಿಂಗೆ ಒಂದು ಗುಳ್ಳೆ ಗುಳ್ಳೆ ಥರ ಬಂದು ಪೊರೆಗಳ ಥರ ಕಟ್ಕೊಂಡಿರತ್ತಂತೆ. ಅದರಿಂದ ಡೈರೆಕ್ಟಾಗಿ ಅವರು ಆಪ್ರೇಷನ್ ಮಾಡಲ್ಲ, ಮೊದಲು ಇಂಜೆಕ್ಷನ್ ಎಲ್ಲ ಕೊಟ್ಟು sugar ಕಂಟ್ರೋಲ್ ಬಂದ ಮೇಲೆ ಆಪ್ರೇಷನ್ ಮಾಡೋದು. ಈ ಥರ ಎಲ್ಲ ಕಷ್ಟಗಳನ್ನು ಅನುಭವಿಸೋಗಿಂತ ಒಂದು ಮಂತ್ಲಿ ಇಲ್ಲ ಅಂದ್ರೂ 3 ಮಂತ್ಗಾದರೂ ಹೋಗಿ ದಯವಿಟ್ಟು ಶುಗರ್ನ ಚೆಕ್ ಮಾಡಿಸ್ಕೊಂಡು, ತಿಂಡಿಗಿಂತ ಮುಂಚೆ ಆದಮೇಲೆ ಚೆಕ್ ಮಾಡಿಸ್ಕೊಂಡು ಆರಾಮಾಗಿರಿ ಅಂತ ಹೇಳ್ತೀನಿ. sugar ಕಂಟ್ರೋಲ್ ಬರೋಕ್ಕೆ ರೆಸಿಪಿಗಳು ಹಾಕಿದ್ದೀನಿ, ಅದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ರಿಸಲ್ಟ್ ಕೊಡುತ್ತೆ. ಈಗ ಮೊನ್ನೆ ಒಂದು ರೀಸೆಂಟಾಗಿ ಎಲ್ಲ ಕಾಳುಗಳು ಮಿಕ್ಸ್ ಮಾಡಿ ಮಾಡಿದ್ದೀನಲ್ಲ, ವಿಡಿಯೋ ಅಂತೂ ತುಂಬ ಅದ್ಭುತವಾಗಿ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು.
ನಿಮಗೆ ಹೆಲ್ಪ್ಫುಲ್ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಇಷ್ಟೇ. ತುಂಬ ಜನ sugar ಇರೋರು ಭಯನೂ ಪಟ್ಕೊಂಡಿರ್ತಾರೆ, ಆಗಾಗತ್ತೆ ಈಗಾಗಂತೆ. ಯಾವ ಥರ ಭಯನೂ ಬೇಡ. ಏನಕ್ಕೆ ಅಂದರೆ ಎಲ್ಲ ಥರದ ಮಾತ್ರೆಗಳು ಇದ್ದಾವೆ, ಆದರೆ ನಾವು ಕರೆಕ್ಟ್ ಟ್ರೀಟ್ಮೆಂಟ್ ತೊಗೊಂಡಾಗ ಅದಕ್ಕೆ ಜಾಸ್ತಿ ಇದು ಆಗಲ್ಲ. ಹಾಗಾಗಿ ದಯವಿಟ್ಟು ಒಂದ್ಸರಿ ಹೋಗಿ ಎಲ್ಲರೂ ಚೆಕ್ ಮಾಡಿಸ್ಕೊಳ್ಳಿ. 3 ಮಂತ್ಗೆ ನಾನು ಹೇಳ್ದಾಗೆ ಹಾಗೆ ಬಿಡೋಕ್ಕೆ ಹೋಗಬೇಡಿ. ನಿಮಗೆ ಯೂಸ್ಫುಲ್ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.
ಅನ್ನ ತಿನ್ನೋದಿಲ್ಲ.
ಚಸ್ಮಾ ಹಾಕೋರಿ, ಚಸ್ಮಾ ಹಾಕೋದು ಒಂದು ಫೋಟೋ ತಕೊಂಡ್.